ನಿವೇಶನ ರಹಿತರಿಗೆ ನಿವೇಶನ ನೀಡುವಂತೆ ಒತ್ತಾಯಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ತಾಲೂಕಿನ ಮಲ್ಲಂದೂರು ಗ್ರಾಮದ ಬ್ಯಾರವಳ್ಳಿ ಗ್ರಾಮ ಪಂಚಾಯಿತಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು.
ನಿವೇಶನ ರಹಿತರಿಗೆ ನಿವೇಶನ ಕೊಡದೇ ಇರುವ ಪಂಚಾಯತ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಿವೇಶನ ನಮಗೆ ನಿವೇಶನ ನಮಗೆ ನಿವೇಶನ ರಹಿತರನ್ನು ವಂಚಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಮೂಲಭೂತ ಸೌಕರ್ಯ ಕೊಡದೇ ಇರುವ ಪಂಚಾಯತ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಿವೇಶನ ಕೊಡಲು ವಂಚಿಸಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನಿವೇಶನ ನಮಗೆ ಬೇಕೇ ಬೇಕು. ನಿವೇಶನ ನಮಗೆ. ಮೂಲಭೂತ ಸೌಕರ್ಯಗಳನ್ನು ಕೊಡಲು ವಂಚಿಸುತ್ತಿರುವ ಪಂಚಾಯತ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಇನ್ಕ್ಲಾಬ್! ಕಮ್ಯುನಿಸ್ಟ್ ಪಾರ್ಟಿ ಮೂಲಭೂತ ಸೌಕರ್ಯಗಳನ್ನು ಕೊಡಲು ವಂಚಿಸುತ್ತಿರುವ ಪಂಚಾಯತ್ಗೆ ಹೇಳಿ ಧಿಕ್ಕಾರ.
ಜಿಂದಾಬಾದ್. ಧಿಕ್ಕಾರ, ಧಿಕ್ಕಾರ.
ಇನ್ಕ್ಲಾಬ್! ಕಮ್ಯುನಿಸ್ಟ್ ಪಾರ್ಟಿ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಒತ್ತುವರಿಯನ್ನು ಖುಲ್ಲಾ ಮಾಡಿಸ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಹೇಳಿ.
ಒತ್ತುವರಿ ಖುಲ್ಲಾ ಮಾಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ರಾಧಾ ಸುಂದರೇಶ್ ಅವರು ಮಾತನಾಡಿ, ನಾವು ಚಳುವಳಿ ನಡೆಸುತ್ತಿರುವುದು ಯಾವುದೇ ಅಧಿಕಾರಿಗಳ ವಿರುದ್ಧ ಅಲ್ಲ, ಬದಲಾಗಿ ನಿವೇಶನ ರಹಿತರಿಗೆ ನಿವೇಶನ ಕೊಡಬೇಕು ಎಂದು ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕಾರಣಿಗಳು ನಿವೇಶನ ರಹಿತರಿಗೆ ನಿವೇಶನ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಒಂದೇ ಒಂದು ವಿಚಾರ, ನಾವಿಲ್ಲಿ ಚಳುವಳಿ ನಡೆಸ್ತಿರೋದು ಯಾರೋ ಒಬ್ಬ ಅಧಿಕಾರಿ ವಿರುದ್ಧವಲ್ಲ, ಅವ್ರೇನು ನಮಗೇನು ವಿರೋಧಿಗಳಲ್ಲ, ಏನಲ್ಲ. ನಾವು ಕೇಳ್ತಿರೋದು ನಮಗೆ ಬೇಕಾಗಿರೋವಂಥ ನಿವೇಶನ ಕೊಡಲಿಕ್ಕೆ ನಿಮ್ಮ ಕಡೆಯಿಂದ, ಗ್ರಾಮ ಪಂಚಾಯಿತಿಯಿಂದ ನೀವು ಏನು ಮಾಡಬೇಕು ಆ ಕೆಲಸ ನೀವು ಮಾಡಿ, ಅದನ್ನು ಮಾಡಿ ನೀವು ಎಲ್ಲಿ ಕಳಿಸ್ಬೇಕಾದ್ರೆ ಕಳಿಸಿ, ನಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡಿ. ನೀವೆಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ನಾವು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಹಾಗೆ ರಾಜ್ಯ ಸರ್ಕಾರದ ಮಟ್ಟದಲ್ಲೂ ಕೂಡ ಅದನ್ನು ಪ್ರಶ್ನೆ ಮಾಡಲಿಕ್ಕೆ, ಅದಕ್ಕೆ ಸಂಬಂಧಪಟ್ಟಂಥ ಹೋರಾಟ ರೂಪಿಸಲಿಕ್ಕೆ ಕಮ್ಯುನಿಸ್ಟ್ ಪಕ್ಷ ಸದಾ ಸಿದ್ಧವಿದೆ ಅನ್ನೋದು ಒಂದು. ಎರಡನೇದು, ಇಲ್ಲಿಯ ಎಲೆಕ್ಟೆಡ್ ಮೆಂಬರ್ಗಳು ಈಗ ಹೇಳ್ತಾರಲ್ಲ, ಡೀಮ್ಡ್ ಫಾರೆಸ್ಟು, ಆ ಫಾರೆಸ್ಟು, ರೆವಿನ್ಯೂ, ಏನು ನಿಮ್ಮ ಸರ್ವೇಯರು, ಅವರಿಗೆ ಇವರಿಗೆ, ಇವ್ರನ್ನ ಅವ್ರಿಗೆ ತೋರಿಸೋದು, ಅವ್ರನ್ನ ಇವ್ರಿಗೆ ತೋರಿಸ್ತಾರಲ್ಲ, ಅದು ನಮ್ಮ ಮುಂದೆ ಬೇಡ. ಅದನ್ನು ತೋರ್ಸೋಕ್ಕಿಂತ ಮೊದಲು ನೀವು ಎಲ್ಲಿ ಕಾನೂನನ್ನು ಮಾಡಬೇಕು ಅಲ್ಲಿ ನೀವು ಫೇಲ್ಯೂರ್ ಆಗಿದ್ದೀರಿ. ಯಾರು ಕೂಡ ನೀವು ಹೆಸರು ಸೇರ್ಸಂಗೂ ಇಲ್ಲ, ಹೆಸರು ಬಿಡಂಗೂ ಇಲ್ಲ, ಹೊಸ ಕಾರ್ಡ್ ಮಾಡ್ಸಂಗೂ ಇಲ್ಲ. ರೇಷನ್ ಕಾರ್ಡು ಪ್ರತಿಯೊಂದಕ್ಕೂ ಬೇಕು, ನೀವು ಹಾಸ್ಪಿಟ್ಲಿಗೆ ಬೇಕು, ಅಥವಾ ನಿಮ್ಮ ಮಕ್ಕಳಿಗೆ ಫೀಸಿಗೆ ಇತ್ಯಾದಿ ಬೇಕು, ಅಥವಾ ಬೇರೆ ಎಲ್ಲ ಇದಕ್ಕೂ ಕೂಡ ರೇಷನ್ ಕಾರ್ಡು, ಆಯುಷ್ಮಾನ್ ಕಾರ್ಡ್ ಮಾಡ್ಸಕ್ ಬೇಕು, ಇದಕ್ಕೇನೇ ಬೇಕು ಅಂದ್ರೆ ರೇಷನ್ ಕಾರ್ಡ್ ಬಿಟ್ಟಿಲ್ಲ.
ಇಲ್ಲಿ ಸರ್ವರ್ ಇಲ್ಲಿ ಇದೇನಪ್ಪ ಪ್ರಾಬ್ಲಮ್ ಆಗಿದೆ.
ಸರ್ಕಾರ ಕೂಡಲೇ ಅದನ್ನ ರೆಗ್ಯುಲರ್ ಆಗಿ, ಮೊದ್ಲು ಹೆಂಗೆ ಓಪನ್ ಆಗಿತ್ತು ಆ ಥರ ಓಪನ್ ಮಾಡಿ ರೆಗ್ಯುಲರ್ ಆಗಿ ಮಾಡ್ಕೊಡ್ಬೇಕು. ಎರಡನೇದು ಏನು, ಈಗ ಎಲ್ಲೋದ್ರೂ ಸರ್ವರ್ ಇಲ್ಲ, ಸರ್ವರ್ ಇಲ್ಲ, 11 ಗಂಟೆ ಆದ ಕೂಡಲೇ ಇಡೀ ಎಲ್ಲ ಕಂಪ್ಯೂಟರ್ ಓಪನ್ ಆದ ಕೂಡಲೇ ಇಲ್ಲ. ಅದಕ್ಕೆ ಪೂರಕವಾಗಿ ಸರ್ಕಾರಗಳು ಏನ್ ಮಾಡ್ಬೇಕು, ಅದರ ಸ್ಟ್ರೆಂಥನ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಅದು ಕೂಡ ಪ್ರಯತ್ನ ಮಾಡ್ಬೇಕು ಅನ್ನೋದು ನಮ್ಮ ಒತ್ತಾಯ.
ಸಿಪಿಐ ರಾಜ್ಯ ಮಂಡಳಿ ಸದಸ್ಯ ರೇಣುಕಾರಾಧ್ಯ ಅವರು ಮಾತನಾಡಿ, ನಿವೇಶನ ರಹಿತರಿಗೆ ನಿವೇಶನ ಕೊಡಲಿಲ್ಲವೆಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಸಮಸ್ಯೆಗಳನ್ನು ಜನಪ್ರತಿನಿಧಿಗಳೇ ಅರ್ಥ ಮಾಡ್ಕೊಂಡು ಪರಿಹಾರ ಕೊಡೋದು ಒಂದು ಕಡೆ. ಯಾವಾಗ ಜನಪ್ರತಿನಿಧಿಗಳು ಸಮಸ್ಯೆಯನ್ನು ಅರ್ಥ ಮಾಡ್ಕೊಂಡು ಪರಿಹಾರ ಕೊಡೋದಿಲ್ವೋ, ಯಾವಾಗ ಸರ್ಕಾರಗಳು ನಮ್ಮ ಕಡೆ ನಮ್ಮ ಸಮಸ್ಯೆಗಳ ಕಡೆ ತಿರುಗಿ ನೋಡಲ್ವೋ, ಆಗ ಸರ್ಕಾರವನ್ನು ನಮ್ಮ ಕಡೆ ತಿರುಗಿ ನಮ್ಮ ಕಡೆ ನಮ್ಮ ಸಮಸ್ಯೆಗಳ ಬಗ್ಗೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಅವರನ್ನು ಮಾಡ್ತಕ್ಕಂಥ ಒತ್ತಾಯ ಮಾಡೋದೇ ಈ ಚಳುವಳಿಯ ಉದ್ದೇಶ. ಚಳುವಳಿ ಅಂದ್ರೆ ನಾವು ಸುಮ್ಮನೆ ಮಾಡ್ತಿಲ್ಲ, ಬಟ್ ಆದರೆ ಈ ಚಳುವಳಿ ಭಾಳ ಗಂಭೀರವಾದಂಥ ವಿಚಾರದ ಹಿನ್ನೆಲೆಯಲ್ಲಿ ನಡೀತಿರ್ತಕ್ಕಂಥದ್ದು. ಕೇವಲ ಮಲಂದೂರು ಮಾತ್ರ ಅಲ್ಲ, ಕೇವಲ ಕಮ್ಯುನಿಸ್ಟ್ ಪಕ್ಷದವ್ರು ಮಾತ್ರ ಅಲ್ಲ, ಅದು ಮಲೆನಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಂದು ಜನನೂ ಈ ಚಳುವಳಿಯಲ್ಲಿ ಭಾಗವಹಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನು ಸರ್ಕಾರಗಳು ತಂದು ಒಡ್ಡಿದಾವೆ. ಎಷ್ಟೆಷ್ಟು ಪಂಚಾಯತ್ಗೆ ಅವರು ನಮಗೆ ನಿವೇಶನಕ್ಕೆ ಜಾಗ ಬೇಕು ಅಂತೇಳಿ ಸೈಟ್ಗೆ ಜಾಗಕ್ಕೆ ಪತ್ರ ಬರೆದಿದ್ದಾರೆ ಅಂದರೆ ಕೆಲವೇ ಜನ ಅದರಲ್ಲಿ ನಿಮ್ಮ ಬ್ಯಾರವಳ್ಳಿಯವರು ಬರೆದಿದ್ದಾರೆ. ಸುಮಾರು 13 ಎಕರೆನೋ 15 ಎಕರೆ ಜಾಗವನ್ನು ಗುರುತನ್ನು ಮಾಡಿ ಕಳಿಸಿದ್ದಾರೆ. ಅವ್ರು ಕಳ್ಸೋದು ಮಾತ್ರ ಅಲ್ಲ, ನೀವು ಬನ್ನಿ, ಯಾಕೆಂದ್ರೆ ನೀವು ಈ ಜನಗಳಿಂದ ವೋಟ್ ಪಡೆದು ನಾನು ಪಂಚಾಯತಿ ಸದಸ್ಯರು ಅಥವಾ ಅಧ್ಯಕ್ಷ ಆಗಿರೋದ್ರಿಂದ ಅವ್ರು ಯಾರು ಮತದಾರಿಗೆ ನ್ಯಾಯ ಒದಗಿಸ್ತಕ್ಕಂಥದ್ದು ನಿಮ್ಮದು ಕೆಲಸ ಆಗಿರೋದ್ರಿಂದ ನೀವು ನಿರ್ಣಯ ಮಾಡಿದ್ರು ಮಾತ್ರ ಆಗಲ್ಲ, ಎಲ್ಲರೂ ಸೇರಿ ಹೋರಾಟ ಮಾಡಿ ಪ್ರತಿಯೊಬ್ಬರಿಗೂ ನಿವೇಶನ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಆ ಹೋರಾಟಕ್ಕೆ ನಮ್ಮ ಪಕ್ಷ ನಿಮ್ಮ ಜೊತೆಯಲ್ಲಿರುತ್ತೆ. ನೀವು ಹೇಳಿದಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ತಯಾರಾಗಿದ್ದೀವಿ. ಅಗತ್ಯ ಬಂದರೆ ನಿಮ್ಮ ಜೊತೆಯಲ್ಲಿ ಕೂರ್ಲಿಕ್ಕೂ, ಜೈಲಿಗೆ ಹೋಗ್ಲಿಕ್ಕೂ, ಹೊಡೆತ ತಿನ್ಲಿಕ್ಕೂ ನಾವು ತಯಾರಾಗಿದ್ದೀವಿ.
ಇಲ್ಲ, ಅಲ್ಲಿ ಕಳಿಸಿಲ್ಲ ಅಂತ ಇನ್ನು. ಮತ್ತೆ ಒಂದು 5 ನಿಮಿಷ 10 ನಿಮಿಷ ಆಗುತ್ತೆ ಅಂತ ಇನ್ನೂ ಮಾತಾಡೇ ಆಗಿಲ್ಲ.
ಈ ಚಳುವಳಿಯ ಯಶಸ್ಸು ಆದರೆ ಅದು ಈ ಜಾಗದ ಬಡವರ ಜನಗಳ ಯಶಸ್ಸು ಅಂತ ಅರ್ಥ ಮಾಡ್ಕೊಂಡು ಈ ಚಳುವಳಿಯನ್ನು ಮುಂದುವರಿಸಲಿಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಇನ್ಯಾರು ಮಾತಾಡೋದು? ಮತ್ತೆ ಆಮೇಲೆ ನೀವು ಮಾತಾಡ್ತೀರಾ? ನಾವಲ್ಲ, ನಾವೀಗ ಅಲ್ಲಿಗೆ ಹೋದ್ರೆ ಈಗ.
ನಮಸ್ಕಾರ.
ಸಿಪಿಐ ತಾಲೂಕು ಕಾರ್ಯದರ್ಶಿ ರಮೇಶ್ ಅವರು ಮಾತನಾಡಿ, ನಿವೇಶನ ರಹಿತರಿಗೆ ನಿವೇಶನ ಕೊಡಬೇಕು ಎಂಬ ಉದ್ದೇಶವನ್ನು ಇಟ್ಟುಕೊಂಡು ಭಾರತ ಕಮ್ಯುನಿಸ್ಟ್ ಪಕ್ಷವು ಇಂದು ಜಿಲ್ಲೆಯಾದ್ಯಂತ ಪ್ರತಿಭಟನೆಯನ್ನು ನಡೆಸುತ್ತಿದೆ ಎಂದು ಹೇಳಿದರು.
ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕನ್ನ ಕೇಳಲಿಕ್ಕೆ ನಾವು ಕಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗ್ತದೆ. ಇದಕ್ಕೆ ದಯವಿಟ್ಟು ನೀವೆಲ್ಲರೂ ಸಹ ಮುಂದಾಗಬೇಕು ಅಂತಕ್ಕಂಥದ್ದು ಹೇಳ್ತಾ, ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಂದು ವರದಿಯನ್ನು ತಯಾರು ಮಾಡಿದೆ. ಈಗಾಗಲೇ ಹಲವಾರು ಗ್ರಾಮಗಳಲ್ಲಿ ಏನು ಸಣ್ಣ ಪುಟ್ಟ ರೈತರಿದ್ದರು ಅವ್ರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ನಾವು ಕಮ್ಯುನಿಸ್ಟ್ ಪಾರ್ಟಿ ಅದಕ್ಕೆ ಭಾರಿ ಪೂರಕವಾಗಿ ಹೇಳಿದೆ. 25 ಎಕರೆಗಿಂತ ಒಳಪಟ್ಟಂಥ ಯಾವುದೇ ರೈತರನ್ನ ದಯವಿಟ್ಟು ಅವರ ಭೂಮಿಯನ್ನು ಕಡಿಬಾರ್ದು, ನಾಶ ಮಾಡಬಾರ್ದು. ಅವರಿಗೆ ಅದನ್ನ ಏನು ಲೀಸ್ ಕೊಡ್ತಾರೆ, ಫಸ್ಟು ಪ್ರಿಫರೆನ್ಸು 25 ಎಕರೆಯಿಂದ ಒಳಪಟ್ಟಂಥ ಯಾವ ರೈತರಿದ್ದಾರೆ ಅವ್ರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಇದೆ. ಹಾಗಾಗಿ ಇವತ್ತು ಇದು ಸಾಂಕೇತಿಕವಾದ ಪ್ರತಿಭಟನೆಯನ್ನು ಮಾಡ್ತಾ 25ನೇ ತಾರೀಕು Chikmagalur ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡುವುದರ ಮೂಲಕ ಈ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ಸಂಜೀವ, ಜಯಾನಂದ್, ಅಪ್ಪು, ಲಕ್ಷ್ಮಣ್, ಸತೀಶ್, ಯಮುನಾ, ನಾಗಮ್ಮ ಹಾಗೂ ಗ್ರಾಮಸ್ಥರು, ನಿವೇಶನ ರಹಿತರು ಉಪಸ್ಥಿತರಿದ್ದರು.